ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಒಂದು ಚಿನ್ನದ ಪದಕದ ನಿರೀಕ್ಷೆ ಇತ್ತು. ಅಂದರೆ ಇದರಲ್ಲಿ ಚಿನ್ನದ ಪದಕ ಬಂದೇ ಬರುತ್ತೆ, ಗೋಲ್ಡ್ ಮೆಡಲ್ ಬಂದೇ ಬರುತ್ತೆ ಅಂತ ಅಂದ್ಕೊಂಡಿದ್ರು. ಯಾವುದು ಅಂತ ಹೇಳಿದ್ರೆ ಜಾವ್ಲಿನ್ ಥ್ರೋ. ಆದರೆ ನೀರಜ್ ಚೋಪ್ರಾ ಅವರು ನಿನ್ನೆ ಸುಮಾರು 11:55 ಸುಮಾರಿಗೆ ಜಾವೆಲಿನ್ ಥ್ರೋ ಫೈನಲ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನು ಗೆಲ್ಲಲು ವಿಫಲರಾಗಿದ್ದು ಬೆಳ್ಳಿ ಪದಕವನ್ನು ಪಡೆದುಕೊಂಡಿದ್ದಾರೆ. ಅದಕ್ಕೆ ತೃಪ್ತಿಪಟ್ಟಿದ್ದಾರೆ. ಪಾಕಿಸ್ತಾನದ ಅರ್ಷದ್ ನದೀಮ್ ಹೊಸ ಒಲಿಂಪಿಕ್ಸ್ ದಾಖಲೆಯನ್ನು ನಿರ್ಮಿಸಿ ಚಿನ್ನದ ಪದಕವನ್ನು ಪಡೆದುಕೊಂಡಿದ್ದಾರೆ. ನೀರಜ್ ಚೋಪ್ರಾ ಅವರ ತಾಯಿ ಮಗ ಬೆಳ್ಳಿ ಪದಕವನ್ನು ಗೆದ್ದಿದ್ದಕ್ಕೆ ತುಂಬಾ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಚಿನ್ನ ಗೆದ್ದಂತಹ ಪಾಕಿಸ್ತಾನದ ಅರ್ಷದ್ ನದೀಮ್ ಕೂಡ ನನ್ನ ಮಗ ಇದ್ದಂತೆ ಅಂತ ಹೇಳುವ ಮೂಲಕ ತಾಯಿ ಮಮತೆಯನ್ನು ತೋರಿದ್ದಾರೆ. ಸದ್ಯ ಈ ವಿಡಿಯೋ ವೈರಲ್ ಆಗಿದೆ. ನೀರಜ್ ಬೆಳ್ಳಿ ಪದಕ ಗೆದ್ದ ಸಂತೋಷದಲ್ಲಿ ಸುದ್ದಿಸಂಸ್ಥೆಯೊಂದಿಗೆ ಮಾತಾಡಿದಂತಹ ನೀರಜ್ ಅವರ ತಾಯಿ ಸರೋಜ್ ದೇವಿ, ಮಗನ ಸಾಧನೆಯ ಬಗ್ಗೆ ತುಂಬಾ ಸಂತೋಷ ಇದೆ, ಅವನು ಮನೆಗೆ ಬಂದ ತಕ್ಷಣ ಅವನಿಗೆ ಇಷ್ಟವಾದ ಅಡುಗೆನ ಮಾಡಿ ಬಡಿಸ್ತೇನೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅದಕ್ಕಾಗಿ ಕಾಯ್ತಾ ಇದ್ದೇನೆ ಅಂತ ಹೇಳಿ ತಾಯಿ ಹೇಳ್ತಾ ಇದ್ದಾರೆ. ಇನ್ನು ಇದೇ ವೇಳೆ ಅರ್ಷದ್ ನದೀಮ್ ಸಾಧನೆಯನ್ನು ಕೂಡ ಮುಕ್ತ ಕಂಠದಿಂದ ಹೊಗಳಿದ್ದಾರೆ. ನದೀಮ್ ಚಿನ್ನ ಗೆದ್ದದ್ದು ಕೂಡ ನನಗೆ ತುಂಬಾ ಖುಷಿ ಇದೆ, ಅವರು ಕೂಡ ನನ್ನ ಮಗ ಇದ್ದಂತೆ ಅಂತ ಹೇಳುವ ಮೂಲಕ ತಾಯಿ ಮಮತೆಯನ್ನು ತೋರಿದ್ದಾರೆ.
नहीं जी, हम तो बहुत खुश है। हमने तो सिल्वर भी गोल्ड वर्गा लग रहा है, गोल्ड उसका आ गया, वो भी मारे लड़का जी मेहनत करके सब। ये तो तीनों हुए हैं बच्चे के खिलाड़ी के।
आप लोग खुश हो? कोई बात
ना, खुश है जमा, पूरे खुश है।
पिछली बार आया था तो उसका फेवरेट खाना बनाया था आपने।
हाँ जी, फेवरेट खाना जरूर बनाएंगे, आओगा जी तो फेवरेट जरूर बनाएंगे।
ಇನ್ನು ಟೋಕಿಯೋದಲ್ಲಿ ಚಿನ್ನ ಗೆದ್ದಿದ್ದಂತಹ ನೀರಜ್ ಮೇಲೆ ಈ ಬಾರಿ ಚಿನ್ನದ ಪದಕ ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಆ ನಿರೀಕ್ಷೆ ಸುಳ್ಳಾಯಿತು, ಬೆಳ್ಳಿಗೆ ತೃಪ್ತಿಪಟ್ಟರು. ಮೊನ್ನೆ ನಡೆದಿದ್ದಂತಹ ಅರ್ಹತಾ ಸುತ್ತಿನ ಬಿ ಗುಂಪಿನಲ್ಲಿ 89.34 ಮೀಟರ್ಗಳ ಬೃಹತ್ ಎಸೆತವನ್ನು ದಾಖಲಿಸಿ ಫೈನಲ್ಗೆ ಪ್ರವೇಶಿಸಿದರು. 2022ರಲ್ಲಿ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ 90 ಮೀಟರ್ ಮಾರ್ಕ್ ದಾಟಿದ ಅರ್ಷದ್ ನದೀಮ್ ಅತ್ಯುತ್ತಮ ಥ್ರೋ 86.59 ಮೀಟರ್ನೊಂದಿಗೆ ಫೈನಲ್ ಅರ್ಹತೆಯನ್ನು ಪಡೆದಿದ್ರು. ಆದರೆ ಫೈನಲ್ನಲ್ಲಿ ಮೊದಲ ಎಸೆತದ ವೇಳೆ ಫೌಲ್ ಆಗಿದ್ದಂತಹ ನದೀಮ್ ಎರಡನೇ ಎಸೆತದಲ್ಲಿ 92.97 ಮೀಟರ್ಗಳ ದೂರಕ್ಕೆ ಭರ್ಜಿಯನ್ನು ಎಸೆದು ಹೊಸ ದಾಖಲೆಯನ್ನು ಬರೆದರು. ಇನ್ನು ನೀರಜ್ ಚೋಪ್ರಾಗೆ ಚಿನ್ನ ಮಿಸ್ ಆಗಿದ್ದು ಹೇಗೆ ನೋಡೋಣ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ನಿನ್ನೆ ರಾತ್ರಿ ನಡೆದಂತಹ ಜಾವೆಲಿನ್ ಥ್ರೋ ಪಂದ್ಯದಲ್ಲಿ ಭಾರತಕ್ಕೆ ಬೆಳ್ಳಿ ಪದಕ ಗೆದ್ದುಕೊಟ್ಟಿದ್ದಾರೆ ನಮ್ಮ ಬಂಗಾರದ ಹುಡುಗ ನೀರಜ್ ಚೋಪ್ರಾ. ಚಿನ್ನದ ಪದಕವನ್ನೇ ಗೆದ್ದು ತರ್ತಾರೆ ಎಂಬಂತಹ ನಿರೀಕ್ಷೆ ಇತ್ತು, ಆದರೆ ಅದು ಕೈತಪ್ಪಿತು. ಯಾಕೆ ಹೀಗಾಯಿತು? ಇದಕ್ಕೆ ನೀರಜ್ ಚೋಪ್ರಾ ಅವರ ಕೋಚ್ ಕೊಟ್ಟ ಕಾರಣ ಏನು ಅಂತ ಅಂದರೆ, ನೀರಜ್ ಚೋಪ್ರಾ ಸತತ ಎರಡನೇ ಬಾರಿಗೆ ಒಲಿಂಪಿಕ್ಸ್ನಲ್ಲಿ ಪದಕವನ್ನು ಗೆಲ್ತಾ ಇರೋದಕ್ಕೆ ಸಂತೋಷ ಇದೆ, ಆದರೆ ಈ ಬಾರಿ ಚಿನ್ನ ಗೆಲ್ಲೋದಕ್ಕೆ ಸಾಧ್ಯವಾಗಲಿಲ್ಲ ಅನ್ನುವಂತಹ ಬೇಸರವೂ ಇದೆ. ನೀರಜ್ ಚೋಪ್ರಾ ಅತ್ಯುತ್ತಮ ಎಸೆತವನ್ನೇ ಎಸೆದಿದ್ದಾರೆ, ಆದರೆ ಪಾಕಿಸ್ತಾನದ ಅರ್ಷದ್ ನದೀಮ್ ಇನ್ನಷ್ಟು ಅತ್ಯುತ್ತಮ ಎಸೆತವನ್ನು ಎಸೆದಿದ್ದಾರೆ. ನೀರಜ್ ತನ್ನ ಮೊದಲ ಎಸೆತದಲ್ಲಿ ಫೌಲ್ ಆಗಿದ್ದು ಬೆಳ್ಳಿ ಪದಕ ಬರೋದಕ್ಕೆ ಕಾರಣವಾಯಿತು ಅಂತ ಕಾಶಿನಾಥ್ ವಿವರಿಸಿದ್ದಾರೆ.